ಅಂತ ಕಲ್ಪಿಟ್ಸಿನ ನೀವೇನಾದ್ರು ಸರಿಯಾದ ಕ್ರಮ ವಹಿಸ್ತೇವೆ ಹೋದ್ರೆ ಎಲ್ಲ ಒಂದ್ ಕಡೆ ಇವತ್ತು ಬೇರೆಯವ್ರ ಮನೆಗೆ ಬೆಂಕಿಗೂ ಖುಷಿ ಪಡ್ತೀರಿ ಆ ಬೆಂಕಿ ನಿಮ್ ಮನೆಗೂ ಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿಗಳೇನಾದ ಬರ್ತಾ ಇದೆ ಅಂದ್ರೆ ಅನ್ಫಾರ್ಚುನೇಟು ಅಸಹಾಯಕತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹೆದ್ದಾರಿ ಯೋಜನೆಗೆ ಆರ್ನೂರ ಹದಿನೇಳು ಕೋಟಿ ಕೂಡ ಭಾರತ ಸರ್ಕಾರದ ನಾವೇ ಮಾಡ್ತೀವಿ ಇನ್ಫ್ರಾಸ್ಟ್ರಕ್ಚರ್ ನಾವೇ ಕ್ರಿಯೇಟ್ ಮಾಡ್ತೀವಿ ಅದು ಈ ತರ ನಾಲ್ಕು ಕೋಟಿ ಎಂಟು ಸಾವಿರದ ಆರ್ನೂರು ಕೋಟಿ ರೂಪಾಯಿಗಳು ಏನಿಗಾಗ್ಲೇ ಆಗಿದೆ ಅದರೊಳಗೆ ನಾಲ್ಕು ಸಾವಿರ ಹಳೇದಿದೆ ಈ ನಾಲ್ಕು ಸಾವಿರದ ಆರ್ನೂರು ಕೋಟಿ ಆಗಿದೆ ನನಗನ್ನಿಸ್ತದೆ ಈ ಎಲ್ಲ ಯೋಜನೆಗಳು ಕೂಡ ಪೂರ್ಣಗತ ನಾನು ಕೂಡ ಅದಕ್ಕೆ ಆಸಕ್ತಿ ವಹಿಸಿದ್ದೇನೆ ಇದು ಸ್ವಲ್ಪ ಮಾರಿದ್ರು ಕೂಡ ಹೊರಟೋಗ್ತಾ ಇತ್ತು ಇಂಥದ್ದು ಇನ್ನೊಂದು ಎರಡು ಇತ್ತು ಅದು ಕೂಡ ಕಂಪ್ಲೀಟ್ ಇದ್ದೀನಿ ಒಂದು ಯಾವುದೇ ರಾಜ್ಯ ಯಾವುದೇ ಜಿಲ್ಲೆ ಯಾವುದೇ ತಾಲೂಕು ಯಾವುದೇ ಪಂಚಾಯಿತಿ ಯಾವುದೇ ಹೋಬಳಿ ಯಾವುದೇ ಇದು ಅಭಿವೃದ್ಧಿ ಆಗಬೇಕಾದ್ರೆ ಯಾವ ರಸ್ತೆಗಳು ಮೂಲಭೂತ ಸೌಕರ್ಯಗಳು ಭಾರಿ ಮುಖ್ಯ ರಾಷ್ಟ್ರೀಯ ಹೆದ್ದಾರಿ ಇವತ್ತು ಕೆ ಬಿ ಕ್ರಾಸ್ವರೆಗೂ ಬಂದು ಕೆ ಬಿ ಕ್ಲಾಸ್ ಇಂದ ನಿಮಗೆ ಪೂರ್ತಿ ನಾಗಮಾನ ಅಂತಿರ್ಗಿರಿಗೆ ಹೋದರೆ ಅದರ ವ್ಯವಸ್ಥೆ ಎಷ್ಟು ಚೆನ್ನಾಗಿರ್ತದೆ ಅನ್ನೋ ನಿಮಗೆ ಗೊತ್ತಿದೆ ಆದ್ರಿಂದ ಇದನ್ನು ನಾವೇ ಭಾರತ ಸರ್ಕಾರ ಮಾಡ್ತಾ ಇದ್ದೀವಿ ಈ ರೀತಿಯಾಗಿ ಕರ್ನಾಟಕದಲ್ಲಿ ಎಂಟು ಸಾವಿರ ಕೋಟಿ ಒಮ್ಮೆ ಕೊಟ್ಟು ಕೆಲಸಗಳನ್ನು ನಾನು ಒಂದೇ ಒಂದು ರೂಪಾಯಿ ಕೂಡ ರಾಷ್ಟ್ರೀಯ ಹೆದ್ದಾರಿ ಇದಕ್ಕೆ ಬರೋದಿಲ್ಲ ಆ ರಾಷ್ಟ್ರೀಯ ಹೆದ್ದಾರಿಗೆ ಅವರು ಸಹಕಾರ ಕೊಡ್ತಾರೆ ಆಫೀಸರ್ ಕೊಡ್ತಾರೆ ಅವೆಲ್ಲ ಮಾಡ್ತಾರೆ ಇದೊಂದು ಕೇರಳ ಕರ್ನಾಟಕನೇ ಇಲ್ಲ ಭಾರತದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳು ಕೂಡ ನ್ಯಾಷನಲ್ ಹೈವೇಗಳಿಗೆ ಹತ್ತಾಟಿ ಇರ್ತದೆ ಅದು ಅಷ್ಟೇ ನಮ್ಮದು ಅಷ್ಟೇ ಈ ಕೆಲಸಗಳು ಇವೆಲ್ಲ ಕೂಡ ಆರುನೂರು ಚಿಲ್ಲರೆ ಕಿಲೋಮೀಟರ್ ಏನಿದೆ ಎಲ್ಲಿಂದ ಜೇವರ್ಗಿಯಿಂದ ಚಾಮರಾಜನಗರವರೆಗೂ ಇದಕ್ಕೆ ಬೇಕಾಗಿರ್ತಕ್ಕಂಥ ಆರು ಸಾವಿರ ಕೋಟಿಗೂ ಮೇಲ್ಪಟ್ಟ ಹಣವನ್ನು ಭಾರತ ಸರ್ಕಾರನೇ ಕೊಟ್ಟಿರೋದು ಇದನ್ನು ಪೂರ್ಣಗೊಳ ಕೆಲಸ ಇಬ್ಲೆ ಮಾಡ್ತೀವಿ ಅಂತ ಒಬ್ಬ ನಿಮಿಷ ರಾಜ್ಯ ಸರ್ಕಾರ ಮಾತಾಡೋದು ಕಡಿಮೆ ಮಾಡಿ ಮಾತಾಡೋದು ಕಡಿಮೆ ಮಾಡಿ ಅಂತ ನೀವು ನೀವೇನಾದ್ರು ಸರಿಯಾದ ಕ್ರಮ ವಹಿಸ್ತೇವೆ ಹೋದ್ರೆ ಎಲ್ಲ ಒಂದು ಕಡೆ ಏನಿವತ್ತು ಬೇರೆಯವ್ರ ಮನೆಗೆ ಬೆಂಕಿಗೆ ಖುಷಿ ಪಡ್ತೀರಿ ಆ ಬೆಂಕಿ ನಿಮ್ಮ ಮನೆಗೂ ಇದೆ ಅಂತ ತಲ್ಲೇ ನಿಟ್ಕೊಂಡು ಸರ್ಕಾರ ಇದ್ದೀರಿ ಸರ್ಕಾರ ನಿಂತ ನೀರಲ್ಲ ಅರಿಯೋ ನೀವು ಯಾವುದೇ ನಾಗರಿಕ ಸರ್ಕಾರ ಇಷ್ಟೆಲ್ಲ ಮಾ ದಾದೋ ಹೇಳ್ತಾರೆ ಅಂದ್ರೆ ಅಂತವನ್ನ ತಂದು ಹಿಣುಮುಡಿ ಕಟ್ತಕ್ಕಂಥದ್ದು ನಿಮ್ ಕರ್ತವ್ಯ ಆ ಕೆಲಸ ನೀವು ಮಾಡ್ಬೇಕು ತಿರ್ಗಾಂಗ್ಗೆ ಒಂದು ರಾಜ್ಯ ಸರ್ಕಾರ ನಿಷ್ಕ್ರಿಯಾದಾಗ ಎನ್ ಎಂಟ್ರಿ ಆಯ್ತದೆ ಸರ್ಕಾರ ಎಂಟ್ರಿ ಆಯ್ತದೆ ಎಲ್ಲ ಒಂದ್ ಯಾವುದೋ ಒಂದು ಮಾಡ್ತೀವ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ತಿರ್ಗಾ ಅಂತವ್ರನ್ನ ರಕ್ಷಣೆ ಕೊಡ್ತಕ್ಕಂಥ ಒಂದು ಒಳ ಒಪ್ಪಂದ ನೀವು ಬಿಡಬೇಕಾಯ್ತದೆ ದಯವಿಟ್ಟು ಇಂಥವು ನೆಲ ಎನ್ಐ ಎ ಕೊಡಿ ಕೊಟ್ಟಾಗ ಅವತ್ತು ಯಾವ ಯಾವ ಸಮಾಜ ಯಾವ ಇದು ಅನ್ನೋಕ್ಕೆ ಒಂದು ಮನುಷ್ಯನ ಜೀವವನ್ನು ಅಂತ ಹೇಳ್ತಕ್ಕಂಥ ಘಟಭದ್ರ ಶಕ್ತಿಗಳು ಯಾರಿದ್ದಾರೆ ಅಂಥವರನ್ನು ಮರೆಸಿ ತೋರಿಸ್ಬೇಡಿ ಇದಕ್ಕೆ ಯಾವ ಪಾರ್ಟಿ ಏನು ಅನ್ನೋದು ಬಿಟ್ಟು ಏನಿವತ್ತು ಭಾರತದಲ್ಲಿ ಭಾರತದಲ್ಲಿ ಬೆಲ್ಗಾಮ್ನಲ್ಲಾದಂಥ ಒಂದು ಯಾವ ರೀತಿ ಆಯ್ತು ಅದೇ ರೀತಿ ಮಾಡದೆ ಹೋದ್ರೆ ನಿಮಗೆ ಮುಲಾಜಿಲ್ದಿರ ಮುಲಾಜಿಲ್ದಿರ ಅದನ್ನ ಗೃಹ ಇಲಾಖೆ ಡಾಕ್ಟರ್ ಪರಮೇಶ್ವರ್ ಸಾಹೇಬ್ರು ಅವ್ರ ಅನುಭವವನ್ನು ಇಂಥದ್ರೊಳಗೆ ತೋರಿಸ್ಕೋಬೇಕು ಆಂಟಿ ಕ್ರಮಿನಲ್ ಫೋರ್ಸ್ ಅಂತ ಹೇಳಿ ಒಂದು ನಿಮಿಷ ಯಾವ ರೀತಿ ಏನು ಮಾಡಬೇಕು ಅನ್ನೋದನ್ನ ನಿಮ್ಮ ಕೈಲಿ ಆಗದೆ ಹೋದ್ರೆ ಕೇಂದ್ರಕ್ಕೆ ಬರೀರಿ ಮುಲಾಜಿಲ್ದಿ ನಮ್ಮ ಕೈಲಿ ಆಯ್ತಾ ಇಲ್ಲ ನೀವು ದಯವಿಟ್ಟು ಇದನ್ನ ನೀವೇ ವಹಿಸ್ಕೊಂಡು ಮಾಡಿ ಅಂತ ಅಂದ್ಬಿಟ್ಟು ಹತ್ತು ನಿಮಿಷಕ್ಕೆ ಯಾವ ರೀತಿ ಇದೆ ಆಮೇಲೆ ಗೊತ್ತಾಯ್ತದೆ ನಾನು ಇಷ್ಟೇ ಒತ್ತಾಯ ಮಾಡ್ತೀನಿ ಕಾನೂನು ಬದುಕೋದಕ್ಕೆ ಶಾಂತಿ ನೆಮ್ಮದಿಯಿಂದ ಎಲ್ಲರಿಗೂ ಅವಕಾಶ ಇದೆ ಯಾರೋ ಇಂಥ ಅಯೋಗ್ಯರು ದೇಶಕ್ಕೆ ಮಾರಕವಾಗಿರ್ತಕ್ಕಂಥವ್ರನ್ನ ನೀವು ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದೀರ ಅಂತ ನಾನು ಹೇಳೋದಿಲ್ಲ ಆದರೆ ಸಾಫ್ಟ್ ಕಾರ್ನರ್ ವ್ಯವಸ್ಥೆ ಆಗಿಬಿಟ್ರೆ ಭಾರಿ ಕಷ್ಟ ಆಯ್ತದೆ ಇದಕ್ಕೆ ಇಲ್ಲಿಗೆ ನಿಲ್ಲದೆ ಹೋಗ್ತದೆ ಇಲ್ಲಿಗೆ ನೀವು ತೀಕ್ಷ್ಣವಾದ ಕ್ರಮ ವಹಿಸಿ ಅವ್ನು ಎಷ್ಟೇ ದೊಡ್ಡವನಾದ್ರು ಅವನ್ ಬ್ಯಾಂಕ್ ಕ್ರಮ ವಹಿಸ್ಬೇಕು ಅಂತ ಹೇಳ್ಬೇಕಾದ್ರೆ ಅನ್ಫಾರ್ಚುನೇಟ್ ಅಂತರ್ ಅವ್ರು ಹೇಳೋದು ಸ್ಪೀಕರ್ ಮುಖ್ಯಮಂತ್ರಿಗಳೇ ಬರ್ತಾ ಇದೆ ಅಂದ್ರೆ ಅನ್ಫಾರ್ಚುನೇಟ್ ಅಸಹಾಯಕತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಬಾಯ್ನಲ್ಲಿ ಇವೆಲ್ಲ ಬರ್ತದೆ ಅಂದ್ರೆ ಇದು ನಿಜಾನೇ ಇರ್ಬೇಕು ಕಾನೂನು ವ್ಯವಸ್ಥೆ ಅದಕ್ಕೆ ಆ ವ್ಯವಸ್ಥೆನ ಹೆಂಗಿದೆ ಏನಿದೆ ನಾನೇ ಈ ರಾಜ್ಯದ ಅನಭಿಶಕ್ತ ದೊರೆ ಅನ್ನೋದನ್ನು ಮರೆತು ಅಂತ ಅಯೋಗ್ಯರಿದ್ದಾರೆ ಲೋಫರ್ಸ್ ಯಾರಿದ್ದಾರೆ ಸಮಾಜ ಘಾತಕರಾರಿದ್ದಾರೆ ಈ ದೇಶದಲ್ಲಿ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥ ಇಂಥ ದುಷ್ಟಶಕ್ತಿಗಳೇನಿದೆ ದಯವಿಟ್ಟು ಏನು ಮಾಡಬೇಡಿ ಪೊಲೀಸ್ನವ್ರಿಗೆ ಆಗಿ ಬಿಡಿ ನೀವು ಹೋಗಿ ಏನು ಮಾಡ್ತೀರೋ ಮಾಡಿ ಅನ್ನಿ ಅವತ್ತು ಪೊಲೀಸ್ನವರು ತಮ್ಮ ಆಟವನ್ನು ತೋರಿಸ್ತಾರೆ ಇಂಥ ಅಯೋಗ್ಯರಿಗೆ ಇಂಥ ಇವರಿಗೆ ಇವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಕಲಿಸ್ತಾರೆ ಏನ್ ಮಾಡಿದ್ರು ರಾಷ್ಟ್ರದ ಪ್ರಧಾನಿಗಳು ರಾಷ್ಟ್ರದ ಗೃಹ ಮಂತ್ರಿಗಳು ಮೂರು ಸೈನಿಕರಿಗೂ ಕೂಡ ನೀವು ಫ್ರೀ ಕೊಟ್ಟರು ಅಂತ ಸಿದ್ದರಾಮಯ್ಯ ಸಾಹೇಬ್ರೆ ನೀ ತಾವು ನನಗೆ ಬೆದರಿಕೆ ಬರ್ತದೆ ಅಂತ ಹೇಳ್ತೀರಿ ನನಗೆಲ್ಲ ಒಂದ್ ಕಡೆ ನೋವದೆ ಈ ನೋವನ್ನಾದ್ರೂ ನೀವೆಲ್ಲ ಒಂದ್ ಕಡೆ ಬಗೆಹರಿಸ್ಬೇಕಾದ್ರೆ ಇಂಥ ಇವರನ್ನ ದಯವಿಟ್ಟು ನೀವು ಯಾವ ರೀತಿ ಕೊಡ್ತಿರೋ ಕೊಟ್ಬಿಡಿ ಇಲ್ಲರೇ ಭಾರತ ಸರ್ಕಾರಕ್ಕೆ ಇಲ್ವಾ ಈ ಸೆಕೆಂಡ್ ನಿಂದ ಕಾರ್ಯೋನ್ಮುಖರಾಗಿ ಇವರನ್ನ ಕೇವಲ ಬಂಧಿಸೋದಲ್ಲ ನಾನೇನೋ ಮಾಡಿದಿರಲ್ಲ ಯಾವ್ಯಾವ ರೀತಿ ಇಂಥ ಸಮಾಜಘಾತಕ ಶಕ್ತಿಗಳಿದ್ದಾರೆ ಇದಾರೆ ಕಂಪ್ಲೀಟ್ ಆಗಿ ಅವ್ರ ಕೊನೆ ಆಡೋದಿಕ್ ಏನೇನ್ ಬೇಕು ಆ ಕೆಲಸವನ್ನು ಮಾಡಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ